ಹಾಯ್ ಎಲ್ಲರಿಗೂ ನಮಸ್ಕಾರ, welcome back to H vlogs. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ. ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ಈ ಒಂದು ವಿಡಿಯೋ ಭೀಮನ ಅಮಾವಾಸ್ಯೆ ದಿನ ಮಾಡಿದಂತಹ ಪೂಜೆ ಒಂದು ವ್ಲಾಗ್ ಆಗಿರುತ್ತೆ. ಮನೆಯಲ್ಲಿ ಯಾವ ರೀತಿಯಾಗಿ ಪೂಜೆ ಮಾಡಿದೆ, ಜೊತೆಗೆ ನನ್ನ ಹಸ್ಬೆಂಡ್ಗೆ ಯಾವ ರೀತಿಯಾಗಿ ಪಾದ ಪೂಜೆ ಮಾಡಿದೆ ಅನ್ನೋದನ್ನ ಈ ಒಂದು ವಿಡಿಯೋದಲ್ಲಿ ನಾನು ಫುಲ್ಲಾಗಿ ಹಾಕಿದ್ದೀನಿ. ಸೊ ಯಾರು ಕೂಡ ಮಿಸ್ ಮಾಡದೆ ಈ ಒಂದು ವಿಡಿಯೋನ ವಾಚ್ ಮಾಡಿ. ಯಾರಿಗೆಲ್ಲ ಈ ಒಂದು ವ್ಲಾಗ್ ಇಷ್ಟ ಆಗಿದೆ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡುವ. ಸೊ ಮಾರ್ನಿಂಗ್ ಬೇಗ ಎದ್ದು ಮನೆ ಕೆಲಸ ಎಲ್ಲ ಮುಗಿಸ್ಕೊಂಡು, ಕಿಚನ್ ಕೆಲಸ ಎಲ್ಲ ಮುಗಿಸ್ಕೊಂಡು ಸ್ನಾನ ಮಾಡಿ ಪೂಜೆ ಮಾಡಲಿಕ್ಕೆ ಸ್ಟಾರ್ಟ್ ಮಾಡಿದೆ. ಇವತ್ತು ಗುರುವಾರ ಆಗಿರೋದ್ರಿಂದ ಪೂಜೆ ಮಾಡೋಕ್ಕೂ ತುಂಬಾ ಮನಸ್ಸಿಗೆ ಮುದ ನೀಡ್ತಾ ಇತ್ತು ಅಂತಲೇ ಹೇಳ್ಬೋದು. ರಾಯರ ವಾರ ಆಗಿರ್ಬೋದು, ಸಾಯಿನಾಥನ ವಾರ ಆಗಿರ್ಬೋದು, ಈ ಒಂದು ಕಾರಣದಿಂದ ಇನ್ನೂ ಪೂಜೆ ಮಾಡಲಿಕ್ಕೆ ತುಂಬ ಇಷ್ಟ ಆಗ್ತಿತ್ತು. ಇದಾದಮೇಲೆ ನಾನು ಬೇಗ ಪೂಜೆ ಮಾಡಬೇಕು ಅಂತಲೇ ಅಂದ್ಕೊತಿದ್ದೆ. ಅದರಲ್ಲೂ ನೈಟ್ ನಾನು ದೇವ್ರ ಕೋಣೆ ಎಲ್ಲ ಕ್ಲೀನ್ ಮಾಡಿ ಇಟ್ಕೊಂಡಿದ್ದೆ, ದೇವ್ರ ಸಾಮಾನೆಲ್ಲ ತೊಳೆದಿಟ್ಕೊಂಡಿದ್ದೆ. ಈ ಒಂದು ಕಾರಣಕ್ಕೋಸ್ಕರನೇ ಪೂಜೆ ಕೂಡ ತುಂಬಾ ಬೇಗ ಆಯಿತು ಅಂತಲೇ ಹೇಳ್ಬೋದು. ಇನ್ನು ಹೊರಗಡೆ ನನಗೆ ಬಾಗಿಲು ಸಿಗಲ್ವಲ್ಲ, ಸ್ವಲ್ಪ ಎತ್ತರ ಇದೆ, ನಾನು ನೋಡಿದ್ರೆ ಹೈಟ್ ಕಡಿಮೆ ಇದ್ದೀನಿ. ಆ ಒಂದು ರೀಸನ್ಗೋಸ್ಕರ ನಮ್ಮ ಹಸ್ಬೆಂಡಿನ ಒಳಗಡೆ ಎಲ್ಲ ರೆಡಿ ಮಾಡ್ಕೊತಾರೆ, ನಾನು ಕೂಡ ಒಳ ಹೊರಗಡೆ ಎಲ್ಲ ಏನೇನಿದ್ರು ಎಲ್ಲ ಮಾಡ್ತೀನಿ ಅಂತ ಹೇಳಿದರು. ಇವತ್ತು ಅಮಾವಾಸ್ಯೆ ಬೇರೆ ಇತ್ತು, ಅದರಲ್ಲೂ ಭೀಮನ ಅಮಾವಾಸ್ಯೆ ಇತ್ತಲ್ವ, ಅವರು ಕೂಡ ಬೇಗ ಸ್ನಾನ ಮಾಡಿಕೊಂಡು ನನ್ನ ಪೂಜೆಗೆ ಹೆಲ್ಪ್ ಮಾಡ್ತಿದ್ರು ಅಂತಲೇ ಹೇಳ್ಬೋದು. ಅದ್ರಲ್ಲಿ ನನಗೆ ಹೈಟು ಅವ್ರು ತುಂಬ ಇದ್ದಾರೆ, ಬಟ್ ಹೈಟ್ ಕಡಿಮೆ ಇರೋದ್ರಿಂದ ಬಾಗಿಲು ಕೂಡ ಸರಿಯಾಗಿ ನನಗೆ ಸಿಗೋದಿಲ್ಲ, ಚೇರ್ ಹಾಕ್ಕೋಬೇಕು. ಆ ಒಂದು ರೀಸನ್ಗೋಸ್ಕರ ನೀನು ಒಳಗಡೆ ಮಾಡ್ತಾಯಿರು, ನಾನು ನಿನ್ಗೆ ಹೆಂಗೂ ಸಿಗಲ್ವಲ್ಲ, ನಾನು ಮಾಡ್ತೀನಿ, ಸುಮ್ಮನೆ ಏನು ಸ್ನಾನ ಮಾಡ್ಕೊಂಡು ಕೂರೋ ಬದಲು ನಿನ್ನ ಜೊತೆ ನಾನು ಹೆಲ್ಪ್ ಮಾಡ್ತೀನಿ ಅಂತೇಳಿ ಅವ್ರ ಕಡೆ ಎಲ್ಲ ಅವ್ರು ಮಾಡ್ತಾಯಿದ್ರು. ನನಗೆ ತುಂಬ ಖುಷಿ ಆಗ್ತಿದ್ದು. ಅವ್ರು ಪೂಜೆ ಮಾಡೋದ್ರಲ್ಲಿ ನನಗಿನ್ನ ಒಂದು ಕೈ ಮೇಲೆ ಅಂತಲೇ ಹೇಳ್ಬೋದು. ತುಂಬ ಶ್ರದ್ಧೆಯಿಂದನೇ ಮಾಡ್ತಾರೆ, ಅದರಲ್ಲೂ ತುಂಬ ನಿಧಾನವಾಗಿ ಮಾಡ್ತಾರೆ. ಅವರು ಮನೆ ದೇವ್ರ ಪೂಜೆ ಎಲ್ಲ ಹೊರಗಡೆ ಮಾಡ್ತಾರೆ. ಅವ್ರ ಊರಲ್ಲಿ ದೇವರು ಅಂದರೆ ದೇವಸ್ಥಾನದಲ್ಲಿ ನಮ್ಮ ಮಾವರು ಪೂಜೆ ಎಲ್ಲ ಮಾಡ್ತಾರೆ. ಇವರು ಸಹ ನಮ್ಮ ಮಾವರಿಗೆ ಏನಾದ್ರು ಹುಷಾರಿಲ್ಲ ಅಥವಾ ಅವ್ರು ಏನಾದರೂ ಊರಿಗೆ ಹೋಗಿದ್ರೆ ಇವರೇ ಸಹ ಹೊರಗಡೆ ಹೋಗಿ ಇವರಾಗಿರೋ ತಮ್ಮ ಪೂಜೆ ಮಾಡ್ಕೊಂಬರ್ತಾರೆ. ಆ ಒಂದು ರೀಸನ್ಗೋಸ್ಕರ ಇವರು ತುಂಬ ನಿಧಾನವಾಗಿ ಪೂಜೆ ಮಾಡ್ತಾರೆ. ಇವ್ರು ಪೂ ಇವರು ಪೂಜೆ ಮಾಡೋದು ನೋಡಿ ನಮಗೆ ಶಾಕ್ ಆಗಬೇಕು, ಅಷ್ಟು ತನಕ ಪೂಜೆ ಮಾಡ್ತೀಯಲ್ಲಮ್ಮ ಅಂತಂದು. ಎಲ್ಲ ಕೆಲಸದಲ್ಲೂ ಬೇಗ ಬೇಗ ಮಾಡ್ತೀವಿ, ಆದರೆ ಪೂಜೆದಲ್ಲಿ ಮಾತ್ರ ನಿಧಾನಕ್ಕೆ ಮಾಡಬೇಕು. ನಿಧಾನವಾಗಿ ಪೂಜೆ ಮಾಡೋದ್ರಿಂದ ಏನೂ ಆಗಲ್ಲ, ಟೈಮು ಎಲ್ಲೆಲ್ಲ ಕಳಿತೀವಂತೆ, ಪೂಜೆ ಮಾಡೋದ್ರಲ್ಲಿ ಕಳೆದ ಏನೂ ತಪ್ಪಿಲ್ಲ ಅಂತೆಲ್ಲ ಹೇಳ್ತಿದ್ರು. ಸರಿ ಬಿಡಿ ಅಂತ ಹೇಳ್ತಾ ಇದ್ದೆ. ಇದಾದ್ಮೇಲೆ ನಾನು ಕೂಡ ಒಳಗಡೆ ಎಲ್ಲ ಪೂಜೆ ನಾನು ಮಾಡಲಿಕ್ಕೆ ಸ್ಟಾರ್ಟ್ ಮಾಡಿಕೊಂಡೆ. ತುಂಬಾ ಖುಷಿ ಆಗ್ತಿತ್ತು. ಆದರೆ ನಾನು ಭೀಮನ ಅಮಾವಾಸ್ಯೆ ಅಂದರೆ ಜಸ್ಟ್ ಪಾದ ಪೂಜೆ ಅಂತಂದು ಮಾತ್ರ ಗೊತ್ತಿತ್ತು. ಬಟ್ ಈ ಕಡೆ ಎಲ್ಲ ದೇವ್ರ ಮುಂದೆ ಸಹ ಬೇರೆ ದೀಪಗಳನ್ನು ಇಟ್ಟು ಅದಕ್ಕೆ ಕಂಕಣ ಆಗಿರ್ಬೋದು, ಹೂವಾಗಿರ್ಬೋದು, ಅಕ್ಕಿ ಹಿಟ್ಟು ಅದನ್ನೆಲ್ಲ ಮಾ ಅಕ್ಕಿ ಹಿಟ್ಟು ಅದು ಎಲ್ಲನೂ ಮಾಡ್ತಾರೆ. ಅದಕ್ಕೊಂದು ತಾಳಿ ಅಂತಲೂ ಅರಶಿನ ದಾರ ಜೊತೆಗೆ ಅರಶಿನ ಕೊಂಬು ಸಹ ಸೇರಿಸಿ ಕಟ್ತಾರೆ. ಬಟ್ ಇದೆಲ್ಲ ನಮ್ಮ ಕಡೆ ಸಂಪ್ರದಾಯ, ನಮಗೇನೂ ಗೊತ್ತಿಲ್ಲ. ಈ ಒಂದು ಆಚಾರ ವಿಚಾರಗಳಿಗೆ ನಾವು ಅಡ್ಜಸ್ಟ್ ಆಗ್ತಾ ಇದ್ದೀವಿ. ಸೊ ಲಾಸ್ಟ್ ಇಯರು ನಾನು ಯಾವ ರೀತಿಯಾಗಿ ಈಗ ಮಾಡಿದ್ದೀನೋ ಪಾದಪೂಜೆ ಸೇಮ್ ಆ್ಯಸ್ it is ಹಾಗೆ ಮಾಡಿದ್ದೆ.
ಬಟ್ ಇಲ್ಲಿ ಬೇರೆ ಬೇರೆ ವಿಡಿಯೋಸ್ಗಳು ನೋಡಿದಾಗ ಆಗಿರ್ಬೋದು, ಅಕ್ಕಪಕ್ಕ ನೋಡಿದಾಗ ಆಗಿರ್ಬೋದು, ಈ ರೀತಿ ಎಲ್ಲ ಇದೆ ಅಲ್ವಾ ಪೂಜೆ ವಿಚಾರದಲ್ಲಿ. ಒಂದು ಪಾದ ಪೂಜೆ ಮಾಡೋಕ್ಕಿಂತ ಮುಂಚೆ ಈ ರೀತಿಯಾಗಿ ಮಾಡಬೇಕು ಅಂತೆಲ್ಲ ನಮಗೆ ಗೊತ್ತೇ ಇರಲಿಲ್ಲ. ನಾವು ಈಗ ಆಲ್ಮೋಸ್ಟ್ ಒಂದು ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕು ವರ್ಷದಿಂದ ನಾವು ನಮ್ಮ ಮನೇಲಾಗಿರ್ಬೋದು, ದೊಡ್ಡಪ್ಪ ದೊಡ್ಡಮ್ಮ ಅತ್ತಿಗೆಯವ್ರ ಜೊತೆಗೆ, ಚಿಕ್ಕಪ್ಪ ಚಿಕ್ಕಮ್ಮನ ಜೊತೆಗೆ ಇದ್ದು ಬಂದಾಗ ಅಲ್ಲೆಲ್ಲ ಪಾದಪೂಜೆ ಆಗಿರ್ಬೋದು ಅಥವಾ ಈ ರೀತಿಯಾದಂತಹ ಆಚಾರಗಳು ವಿಚಾರಗಳು ಏನೂ ಗೊತ್ತಿರಲ್ಲ. ಅಲ್ಲಿರುವಂಥ ಕಲ್ಚರ್ಗಳು ಬೇರೆ, ಅಲ್ಲಿರುವಂಥ ಸಿಸ್ಟಮ್ಸ್ ಬೇರೆ, ಅಲ್ಲಿರುವಂಥ ಪೂಜೆ ವಿಧಾನಗಳು ಬೇರೆ ಇರ್ತವೆ. ಬಟ್ ಇಲ್ಲಿಗೆ ಕಂಪೇರ್ ಮಾಡಿದರೆ ನಮ್ಮದಕ್ಕೂ ಅಲ್ಲಿರುವಂಥ ಉತ್ತರ ಕರ್ನಾಟಕ ಆಗಿರ್ಬೋದು, ದಕ್ಷಿಣ ಕರ್ನಾಟಕದಲ್ಲಿ ತುಂಬಾ ವ್ಯತ್ಯಾಸಗಳಿದ್ದಾವೆ. ಸ್ವಲ್ಪ ನಮ್ಮ ಮನೆಯವರು ಚಿಕ್ಕಮಗಳೂರು ಆಗಿರೋದ್ರಿಂದ, ನಮ್ಮದು ಹಾವೇರಿ ಆಗಿರೋದ್ರಿಂದ ಸ್ವಲ್ಪ ಆಚಾರಗಳಾಗಿರ್ಬೋದು, ಸಂಸ್ಕಾರಗಳಾಗಿರ್ಬೋದು, ವಿಚಾರಗಳು ತುಂಬಾ ಚೇಂಜಸ್ ಇದೆ ಅಂತಲೇ ಹೇಳ್ಬೋದು. ಅದಕ್ಕೆ ನಾನು ಅಡ್ಜಸ್ಟ್ ಆಗ್ತಾ ಇದ್ದೀನಲ್ವ. ಸೊ ಆ ಒಂದು ಕಾರಣಕ್ಕೋಸ್ಕರ ಇದೇನು ನನಗೆ ಅಷ್ಟು ಗೊತ್ತಿರಲಿಲ್ಲ. ಸೊ ನನಗೆ ಎಷ್ಟು ಸಾಧ್ಯನೋ, ನನಗೇನು ಗೊತ್ತಿದೆಯೋ ಅದನ್ನು ನಾನು ಸ್ಟೆಪ್ ಬೈ ಸ್ಟೆಪ್ ಮಾಡ್ಕೊತಾ ಬರ್ತಿದ್ದೀನಿ ಅಷ್ಟೇ. ಬಿಟ್ಟರೆ ಕೆಲವೊಂದು ಪೂಜಾ ವಿಧಾನಗಳನ್ನು ಚೇಂಜ್ ಮಾಡ್ಕೊಂಡಿದ್ದೀನಿ. ಆದರೂ ನಮ್ಮ ಹಸ್ಬೆಂಡ್ ಈಗ ಅವರು ದೇವಸ್ಥಾನದಲ್ಲಿ ಪೂಜೆ ಎಲ್ಲ ಮಾಡ್ತಾಯಿದ್ರು ಅಂತ ನಾನು ಹೇಳ್ತಾ ಇದ್ನಲ್ವ, ಅವ್ರು ಹೇಳ್ತಾಯಿದ್ರು ದೇವ್ರ ಫೋಟೋಗಳಾಗಿರ್ಬೋದು, ಜೊತೆಗೆ ದೇವ್ರ ಸಾಮಾನೆಲ್ಲನ ವಾಶ್ ಮಾಡಿಟ್ಟ ನೇರವಾಗಿ ವಿಭೂತಿ ಅರಶಿನ ಕುಂಕುಮ ಹಚ್ಚೋದಲ್ಲ, ಅದಕ್ಕಿಂತ ಮುಂಚಿತವಾಗಿ ನಾವು ದೀಪ ಹಚ್ಬಿಟ್ಟು ಅದಾದಮೇಲೆ ದೇವರನ್ನ ಬರ ಮಾಡ್ಕೊಂಡು ಅದಾದ ನಂತರದಲ್ಲಿ ನಾವು ದೇವರಿಗೆ ವಿಭೂತಿ ಅರಿಶಿನ ಕುಂಕುಮ ಹಚ್ಚಬೇಕು. ಇದು ಒಂದು ದೇವ್ರನ್ನ ಬರ್ಮಾಡ್ಕೊಳ್ಳೋಂಥ ಸಂಕೇತ ಅಂತೆಲ್ಲ ಹೇಳ್ತಾಯಿದ್ರು. ಇದು ನನಗೇನು ಗೊತ್ತಿರಲಿಲ್ಲ. ಸ್ಟಾರ್ಟಿಂಗ್ ಒನ್ ಇಯರಿಂದ ನಾನು ನೀವು ಹೇಗೆ ನಿಮ್ಮ ಒಂದು ಕಲ್ಚರ್ ಹೇಗಿದೆ ನಾನು ಆ ಥರ ಮಾಡಿ ನನಗೆ ಗೊತ್ತಿರೋ ಥರ ನಾನು ಮಾಡ್ತೀನಿ ಅಂತ ಹೇಳ್ತಿದ್ದೆ. ಈಗ ಹೋಗ್ತಾ ಹೋಗ್ತಾ ಅವ್ರು ಏನು ಹೇಳ್ತಾರೋ ಅದನ್ನು ಫಾಲೋ ಮಾಡಬೇಕು ಅಂತಲೂ ಅನ್ನಿಸ್ತಾ ಇದೆ. ಸೊ ಅದೊಂಥರ ಏನೋ ಅವ್ರು ಹೇಳೋದೆಲ್ಲ ನಿಜ ಅಂತ ಅನಿಸುತ್ತೆ. ಆಮೇಲೆ ನಾನು ರೀಸೆಂಟಾಗಿ ಒಂದು ವೆಬ್ಸೈಟಲ್ಲಿ ಅಂದರೆ ಏನೋ ಬೆ ಏನೋ ಸರ್ಚ್ ಮಾಡ್ತಾ ಇರುವಾಗ ಅದೇ ರೀತಿಯಾಗಿ ಒಂದು ಪೂಜಾ ವಿಧಾನದ ಬಗ್ಗೆ ಬಂದಿತ್ತು. ಫಸ್ಟು ನಾವು ಎಲ್ಲ ದೇವ್ರ ಸಾಮಾನು ವಾಶ್ ಮಾಡ್ಕೊಂಡಾದ ನಂತರದಲ್ಲಿ ವಿಭೂತಿ ಅರಶಿನ ಕುಂಕುಮ ಹಚ್ಚೋದಕ್ಕಿಂತ ಮುಂಚಿತವಾಗಿ ನಾವು ದೀಪ ಹಚ್ಚಾದ್ಮೇಲೆ ಆ ದೀಪ ಹಚ್ಚೋದು ಏನು ಸಂಕೇತ ಅಂದರೆ ದೇವರನ್ನು ಬರಮಾಡ್ಕೊಳ್ಳುವಂಥ ಸಂಕೇತ ಅಂತೆಲ್ಲ ಕೂಡ ಇತ್ತು. ಸೊ ನಮ್ಮ ಹಸ್ಬೆಂಡ್ ಕೂಡ ಹೇಳಿದ ನಿಜ ಅಲ್ವಾ ಅಂದ್ಕೊಂಡು ನಾನು ಕೂಡ ಇವತ್ತು ಭೀಮನ ಅಮಾವಾಸ್ಯೆ ಅದಕ್ಕಿಂತ ಮುಂಚಿತವಾಗಿ ನಾನು ಮುಂಚೆ ಎಲ್ಲ ಅದೇ ರೀತಿಯಾಗಿ ಪೂಜೆ ಮಾಡ್ತಿದ್ದೆ. ಅದರಲ್ಲೂ ಪೂಜೆ ಮಾಡುವಾಗ ತುಂಬಾ ಇಷ್ಟ ಆಗುತ್ತೆ. ನಿಧಾನವಾಗಿ ಪ್ರತಿಯೊಂದೂ ಏನೂ ಬಿಡದೇ ಎಲ್ಲ ರೀತಿಯಾಗಿ ಅಚ್ಚುಕಟ್ಟಾಗಿ ಮಾಡಬೇಕು ಅನ್ನೋದು ನನ್ನ ಒಂದು ಪಾಲಿಸಿ. ನಮ್ಮ ಹಸ್ಬೆಂಡ್ ಕೂಡ ಅದೇ ರೀತಿಯಾಗಿ ಹೇಳ್ತಾರೆ. ಅದೊಂಥರ ಖುಷಿಯಾಗುತ್ತೆ. ಪೂಜೆ ಎಲ್ಲ ತುಂಬಾ ಚೆನ್ನಾಗಾಯಿತು, ಅಂದ್ಕೊಂಡಿದ್ದಕ್ಕಿಂತನೂ ಇನ್ನೂ ಹೆಚ್ಚಾಗಾಯಿತು. ಬಟ್ ಆದರೆ ಹೇಳಿದ್ನಲ್ಲ, ಎರಡು ದೀಪ ಇಟ್ಬಿಟ್ಟು ನಾವು ಯಾವುದೇ ರೀತಿಯಾಗಿ ಮಾಡಿಲ್ಲ ಅಂತಂದು. ಆದರೂ ಸರಳವಾಗಿ ಸುಂದರವಾಗಿ ಒಳ್ಳೆ ಮನಸ್ಸಿನಿಂದ ಶುದ್ಧವಾದಂಥ ಮನಸ್ಸಿನಿಂದ ಇಬ್ಬರೂ ಸಹ ಸೇರಿಕೊಂಡು ಒಂದು ಪೂಜೆ ಮಾಡಿದ್ವಿ. ಇದಾದ ನಂತರ ಭೀಮನ ಅಮಾವಾಸ್ಯೆ ಅಂತ ಅಂದಾಗ ಪಾದ ಪೂಜೆ ಇತ್ತಲ್ವ, ನಾನು ದೀಪ ಇಡ್ತೇ ಇರ್ಬೋದು, ಆದರೆ ಪಾದ ಪೂಜೆ ಅಂತ ಅಂದಾಗ ಈ ರೀತಿಯಾಗಿ ಇಷ್ಟು ನನಗೆ ಗೊತ್ತಿತ್ತು. ಆ ಒಂದು ಕಾರಣಕ್ಕೋಸ್ಕರ ಪಾದ ಪೂಜೆನ ಮಾಡಲಿಕ್ಕೆ ಸ್ಟಾರ್ಟ್ ಮಾಡ್ಕೊಂಡೆ. ಎಲ್ಲರೂ ಒಂಥರ ಭಿನ್ನವಾಗಿ ವಿಭಿನ್ನವಾಗಿ ಏನಾದರೂ ಡಿಫ್ ಡಿಫ್ರೆಂಟಾಗಿ ಮಾಡ್ತಾರೆ. ಆದರೆ ನನಗೆ ಗೊತ್ತಿರುವಂಥ.
ಅಷ್ಟು ಈಗೊಂದು ಎರಡನೇ ವರ್ಷದಿಂದ ಮಾಡ್ಕೊಂಬರ್ತಿದ್ದೀನಿ. ಈ ಸೈಡ್ ಇರುವಂಥವರೆಲ್ಲ ಬೆಂಗಳೂರಲ್ಲಾಗಿರ್ಬೋದು ಅಥವಾ ದಾವಣಗೆರೆಯಿಂದ ಈ ಭಾಗದಲ್ಲಿರುವಂಥವರೆಲ್ಲರೂ ತುಂಬ ಚೆನ್ನಾಗಿ ಮಾಡ್ತಾರೆ. ಎಷ್ಟೋ ಕೊಂಡು ಗೊತ್ತಿರುತ್ತೆ ಅವ್ರಿಗೆ ಈ ರೀತಿಯಾಗಿ ಮಾಡಬೇಕು. ಪಾದ ಪೂಜೆ ಮಾಡಿ ಮಾಡೋಕ್ಕಿಂತ ಮುಂಚಿತವಾಗಿ ಮನೆಯಲ್ಲಿ ದೀಪ ಹಚ್ಚಿ ಅದಕ್ಕೆ ಸಪಟ್ಟ ಪೂಜೆ ಮಾಡಬೇಕು. ಈ ಪೂಜೆ ಮಾಡಿದ ಮೇಲೆ ನಾವು ಪಾದ ಪೂಜೆ ಮಾಡೋದ್ರಿಂದ ಇನ್ನೂ ನಮಗೆ ಹೆಚ್ಚು ಒಳಿತಾಗುವಂಥದ್ದು, ಇಲ್ಲಾಂದರೆ ಅಷ್ಟು ಇನ್ನು ನಮಗೆ ಒಳ್ಳೆ ಬೆನಿಫಿಟ್ ಸಿಗೋಲ್ಲ ಅಂತೆಲ್ಲ ಕೇಳಿದ್ದೀನಿ. ಅದಾದ ನಮ್ಮ ಪೂಜೆ ಮಾಡಾದ್ಮೇಲೆ ನನಗೆ ಗೊತ್ತಾಯಿತು. ಬಟ್ ಪರವಾಗಿಲ್ಲ, ನೆಕ್ಸ್ಟ್ ಇಯರಿಂದ ನನಗೆ ಗೊತ್ತಿರುವಂಥದ್ದು ಕೆಲವೊಂದನ್ನು ನನ್ನ ಜೀವನದಲ್ಲಿ, ನನ್ನ ಪೂಜೆ ವಿಧಾನದಲ್ಲಿ, ನನ್ನ ಕೆಲವೊಂದು ಆಚಾರ ವಿಚಾರಗಳನ್ನು ನನ್ನ ಬದುಕಿಗೆ ಅಳವಡಿಸ್ಕೊತೀನಿ ಅಂತಲೇ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಯಾಕಂದರೆ ಎಲ್ಲನೂ ಎಲ್ಲರೂ ಗೊತ್ತಿರಬೇಕು ಅಂತ ಏನಿರಲ್ಲ. ಕೆಲವೊಂದು ವಿಚಾರಗಳ ಬಗ್ಗೆ ನಮಗೂ ಗೊತ್ತಿರಲ್ಲ, ತಿಳ್ಕೊಬೇಕಾಗುತ್ತೆ. ಕೆಲವೊಂದು ವೀಡಿಯೋಸ್ಗಳು ನೋಡಬೇಕಾಗುತ್ತೆ. ದೊಡ್ಡವರು ಅಂತ ಇದ್ದಾಗ ಅವ್ರನ್ನ ಕೇಳಿ ತಿಳ್ಕೊಬೇಕಾಗುತ್ತೆ. ನಮ್ಮ ಕಡೆಯಲ್ಲಿ ದೊಡ್ಡವರು ಅಂತ ಅಂದಾಗ ಅವ್ರಿಗೂ ಈ ವಿಚಾರಗಳೇನೂ ಗೊತ್ತಿರಲ್ಲ. ನಮ್ಮ ಕಡೆ ಪಾದಪೂಜೆ ಅಂತಲೇ ಗೊತ್ತಿಲ್ಲ. ನಾನೇ ಫಸ್ಟ್ ಟೈಮ್ ಪಾ ನಮ್ಮೂರ ಕಡೆಯಿಂದ ನಾನು ಈ ಕಡೆ ಬಂದಾಗಿಂದ ನಮ್ಮ ಫ್ಯಾಮಿಲಿ ನಾನೇ ಫಸ್ಟ್ ಟೈಮ್ ಪಾದಪೂಜೆ ಮಾಡಿರೋದು. ಅದೊಂಥರ ಪಾದಪೂಜೆ ಮಾಡಿದಾಗ ಅವ್ರಿಗೆಲ್ಲ ಒಂಥರ ಖುಷಿನೂ ಆಗ್ತಾಯಿತ್ತು, ಒಂಥರ ಸಂಕೋಚನೂ ಆಗ್ತಾಯಿತ್ತು. ಈ ರೀತಿ ಎಲ್ಲ ಇದನ್ನು ನಿಮ್ಮ ಈ ಕಡೆ ಎಲ್ಲ ಕಲ್ಚರು ಅಂತೆಲ್ಲ ಹೇಳ್ತಾಯಿದ್ರು. ಹೌದು, ನನಗೆ ಗೊತ್ತಿರಲಿಲ್ಲ. ನಮ್ಮ ಹಸ್ಬೆಂಡ್ ಮಾಡು ಅಂತ ಹೇಳಿದರು. ಈ ಕಡೆ ಎಲ್ಲ ಇದೆ ಮಾಡಪ್ಪ ಅಂತಿದ್ರು. ಸರಿ ಓಕೆ ಅಂತ ನಾನು ಮಾಡಿದೆ. ಲಾಸ್ಟ್ ಇಯರು ಮಾಡಿದ್ದೆ. ಇದು ಎರಡನೇ ವರ್ಷ ನಮ್ಮ ಹಸ್ಬೆಂಡ್ ಜೊತೆಗೆ ನಾನು ಈ ಒಂದು ಪಾದಪೂಜೆ ಮಾಡ್ತಾಯಿರೋದು. ಬಟ್ ಏನೇ ಒಂದು ಪೂಜಾ ವಿಧಾನದಲ್ಲಿ ಬದಲಾವಣೆಗಳು ಕಂಡುಬಂದರೂ ಸಹ ಇಬ್ಬರು ಮನಸ್ಸಲ್ಲಿ ಒಂದು ಶುದ್ಧವಾದಂಥ ಪ್ರೀತಿ ಇದೆ. ಅವರು ಕೂಡ ಪ್ರೀತಿ ವಿಶ್ವಾಸದ ನಾವು ನಡ್ ನಡೆಸ್ಕೊತಾರೆ. ನಾನು ಕೂಡ ಅವ್ರ ಜೊತೆ ತುಂಬಾ ಅದ್ಭುತವಾಗಿ ಜೀವನ ಕಳೀತಾ ಇದ್ದೀವಿ. ಕೆಲವೊಂದು ಆಚಾರ ವಿಚಾರಗಳು ಬದಲಾವಣೆ ಆಗ್ತಾ ಇರ್ತವೆ. ಸಮ್ಟೈಮ್ಸ್ ಏನೂ ಮಾಡೋಕ್ಕಾಗಲ್ಲ. ಬಟ್ ತಿಳ್ಕೊಂಡು ಅದನ್ನು ನಾವು ಅಳವಡಿಸ್ಕೊಂಡು ಮುಂದೆ ಬರ್ತೀವಿ. ಗೊತ್ತಿಲ್ಲದನ್ನು ಅಳವಡಿಸ್ಕೊತೀನಿ ನಾನು ಪರ್ಸ್ನಲಾಗಿ ಅಂತ ಹೇಳ್ತಾ, ಇದಾದಮೇಲೆ ಪಾದಪೂಜೆ ಎಲ್ಲ ಮುಗಿಸ್ಕೊಂಡು ಶಿವನ ದೇವಸ್ಥಾನಕ್ಕೆ ಹೋಗಿ ಅಲ್ಲಿ ಸಹ ತುಂಬ ಅದ್ಭುತವಾಗಿ ಒಂದು ದರ್ಶನ ಕೂಡ ಆಯಿತು ಆಯಿತು. ಇದಾದಮೇಲೆ ಪ್ರಸಾದ ಕೂಡ ಸಿಕ್ತು. ಪ್ರಸಾದ ತಿನ್ಕೊಂಡು ಒಂದಿಷ್ಟು ಫೋಟೋಸ್ ತಕ್ಕೊಂಡು ಸೀದಾ ಮನೆ ಕಡೆಗೆ ಬಂದ್ವಿ. ಸೊ ಇದಾಗಿತ್ತು ನನ್ನ ಭೀಮನ ಅಮಾವಾಸ್ಯೆಯ ಪಾದಪೂಜೆಯ ವ್ಲಾಗ್. ಯಾರಿಗೆಲ್ಲ ಇಷ್ಟ ಆಗಿದೆ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವ್ಲಾಗ್ ಮುಗಿಸ್ತಿದ್ದೀನಿ. ಯಾರಿಗೂ ನಮಸ್ಕಾರ, ಟೇಕ್ ಕೇರ್, ಬಾಯ್.